ಅವ್ರು ಕೆಲವೊಂದು ಜನ ನಿಮ್ಮ ಮಾತು ಸುಳ್ಳು ಅಂದಿದ್ದಕ್ಕೆ ಸ್ವತಃ ಸಿ ಎಮ್ ಎ ನಿಮ್ಮ ಮಾತನ್ನ ಪುನಃ ರಿಪೀಟ್ ಮಾಡಿದ್ದಾರೆ ಸರ್.
ಏ ಹುಡುಗಾಟ ಆಡೋಕ್ಕೆ ಇದೇನು ದೊಂಬರಾಟನ? ಸುಳ್ಳು ಅಂತ ಯಾರೂ ಹೇಳಿಲ್ಲ. ಅವತ್ತು ಕೂಡ ಸಿ ಎಮ್ಮು ಮತ್ತು ಡಿ ಸಿ ಎಮ್ಮು ಕೂಡ ಮಾತಾಡಿದರು. ಈಗ ಮಾತಾಡಿರೋರಿಗೆ ಯಾರ ಹತ್ರ ಬಂದಿದ್ರು, ಏನು ಬಂದಿದ್ರು, ಏನು ಆಫರ್ ಕೊಟ್ಟರು, ಎಲ್ಲಿ ಸ್ಪೀಕರ್ ಹಾಕಿದ್ರು, ಯಾವ ಏರ್ಪೋರ್ಟಲ್ಲಿ ಯಾರಿಗೆ ಮಾತಾಡಿದ್ರು, ಯಾವ ಹೋಟ್ಲಲ್ಲಿ ಕರೆದು ಯಾವ ಶಾಸಕನ ಮಾತಾಡಿದ್ರು ಅಂತ ಮಾತಾಡಿರೋರ್ಗೂ ಗೊತ್ತು, ಮಾತಾಡ್ಸಿರೋರ್ಗೂ ಗೊತ್ತು. ಇದರಲ್ಲೇನಿದೆ ಸುಳ್ಳು ಸತ್ಯಗಳು? ಈ ಬಿ ಜೆ ಪಿಯವರು ಇದನ್ನು ಬಿಡಬೇಕು. ಸರ್ಕಾರ ಬೀಳಿಸ್ತೀವಿ, ಶಾಸಕರನ್ನ ಖರೀದಿ ಮಾಡ್ತೀವಿ ಅಂತ. ನಮ್ಮ ಹಬ್ಬ ಯಾವೊಬ್ಬ ಶಾಸಕರು ಕೂಡ ಅವರ ಆಪರೇಷನ್ ಕಮಲದಲ್ಲಿ ಬೀಳೋದಿಲ್ಲ. ನಮ್ಮ ಹತ್ರ ಅದರ ಸಂಬಂಧಿಸಿದ ದಾಖಲೆಗಳಿದೆ. ಅದನ್ನು ಶೀಘ್ರದಲ್ಲೇ ಸೂಕ್ತ ಸಮಯದಲ್ಲಿ ಬಿಡುಗಡೆ ಮಾಡ್ತೀವಿ ಮೀಡಿಯಾ ಮುಂದೆ.
ಸರ್, ನೀವೇ ಮೊದಲ ಬಾರಿಗೆ ಸರ್ ಅದ್ರ ಬಗ್ಗೆ ಆರೋಪ ಮಾಡಿರುವಂಥದ್ದು.
ಏನೇನು ಡಾಕ್ಯುಮೆಂಟ್ ಇದೆ
ಸಿ ಎಂ ಕೂಡ ಅದನ್ನ ಮತ್ತೆ ಪ್ರತಿಧ್ವನಿಸಿರುವಂಥದ್ದು, ಐವತ್ತು ಕೋಟಿ ತಲಾ ಆಫರ್.
ಈಗ ನಮ್ಮ ಕಿತ್ತೂರು ಎಮ್ ಎಲ್ ಎ ಬಾಬನ್ಗೆ, ನಮ್ಮ ಚಿಕ್ಕಮಗಳೂರು ಎಮ್ ಎಲ್ ಎ ತಮ್ಮಣ್ಣನಿಗೆ ಎಲ್ಲಿ ಮಾತಾಡ್ಸಿದ್ರು, ಯಾರು ಮಾತಾಡ್ಸಿದ್ರು ಅಂತ ಗೊತ್ತಲ್ವ ಅವ್ರಿಗೆ. ಈಗೇನಾಗಿದೆ, ಬಿ ಜೆ ಪಿಯವರು ಬಿ ಜೆ ಪಿಯವರು ಹಗರಣಗಳ ಮೇಲೆ ಹಗರಣ, ಹಗರಣ ಮೇಲೆ ಹಗರಣ ಆಚೆಗೆ ಬರ್ತಾಯಿದೆ. ಇದೆಲ್ಲ ಬಂದ್ಬಿಟ್ರೆ ನಾವು ಜೈಲಿಗೆ ಹೋಗ್ಬೇಕಾಗತ್ತಲ್ಲ ಅನ್ನೋ ಭಯ ಅವ್ರಿಗೆ. ಅದರಿಂದ ಸರ್ಕಾರ ಮಾಡಬೇಕು, ಹೇಗಾದರೂ ಮಾಡಬೇಕು. ಓದ್ ಹೋದ ಗೌರ್ಮೆಂಟ್ನಲ್ಲಿ ಮಾಡಿದಂಥ ದುಡ್ಡು ಇದೆಯಲ್ಲ, ಆ ದುಡ್ಡಿಂದ ಈ ಸರ್ಕಾರನ ಬೀಳಿಸ್ಬಿಡ್ಬೇಕು. ಕೇಂದ್ರ ಸರ್ಕಾರದ ಹತ್ರ ಯಥೇಚ್ಛವಾದ ದುಡ್ಡಿದೆ. ಅವ್ರ ಜೊತೆಗೆ ಈಗ ಜನತಾದಳದವರು ಸೇರ್ಕೊಂಡಿದ್ದಾರೆ. ಇವರಿಬ್ಬರು ಸೇರಿ ಈ ಸರ್ಕಾರ ತೆಗೆದು ಬಿಡಬೇಕು. ಸರಿಗೆ ತೆಗಿಬೇಕಾದ್ರೆ ಎಷ್ಟು ಜನ ಬೇಕು? ಐವತ್ತು ಜನ, ಅರುವತ್ತು ಜನ ಬೇಕು. ಅದಕ್ಕೆ ಏನು ಮಾಡಬೇಕು? ದಿನನಿತ್ಯ ಗಿರಾಕಿ ಹುಡುಕ್ತಿರೋ ಥರ ಏನು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು. ಕಾಂಗ್ರೆಸ್ ಪಕ್ಷ ನಮಗೆ ಟಿಕೆಟ್ ಕೊಟ್ಟಿದೆ. ನಮ್ಮೊಬ್ಬ ಯಾವೊಬ್ಬ ಶಾಸಕರು ಅವ್ರ ಬಲೆಗೆ ಬೀಳಲ್ಲ.
ಸರ್, ಪ್ರಾರಂಭದಲ್ಲೇ ತಾವು ಹೇಳಿದ್ರಿ ಸರ್, ಶಾಸಕ ಖರೀದಿ ನಡೀತಾ ಇದೆ, ಇಂತಿಂತ ಆಫರ್ ನಡೀತಾ ಐವತ್ತು ಕೋಟಿ ಅಂತ. ಎಷ್ಟು ಜನ ಶಾಸಕರಿಗೆ ಈ ಥರ ಆಫರ್ ಕೊಟ್ಟಿದ್ರು ಸರ್ ತಮ್ಮ ವಿರುದ್ಧ?
ಐವತ್ತು ಜನ ಐವತ್ತು ಜನಕ್ಕೆ ಆಫರ್ ಕೊಟ್ಟಿದ್ದರು.
ಹಾಂ ಸರ್.
ನಿಮಗೆ ಮೂವತ್ತು ಜನಕ್ಕೆ ಮಂತ್ರಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಯ್ಯೋ, ಅವ್ರ ಆಫರ್ಗಳು ನೋಡಿದ್ರೆ ನಾಳೆನೇ ಸಿಂಹಾಸನ ಮೇಲೆ ನಮಗೆ ಕೂರ್ಸೇ ಬಿಡ್ತಾರೆ. ಅವ್ರ ಆಫರ್ಗಳು ನಮ್ಗೆ ನಮಗೇನು ಬೇಡ, ನಾವು ಸರ್ಕಾರ ಇದ್ದರೆ ಸಾಕು ಅಂತಾರೆ. ನೀವುಗಳೇ ಎಲ್ಲ ತೊಗೊಂಬಿಡಿ, ಬನ್ನಿ ಐವತ್ತು ಜನ ಅಂತಾರೆ. ದುಡ್ಡು ಕೊಡ್ತೀವಿ, ಚುನಾವಣೆ ನಾವೇ ಮಾಡ್ತೀವಿ, ಎಲ್ಲ ಎಲ್ಲ ಏನೇನು ಬೇಕು ಎಲ್ಲ ಆಫರ್ಗಳು ಕೊಡ್ತಾರೆ ಅವ್ರು.
ತಮ್ಮ ತಮ್ಮನ್ನು ಯಾರು ಟಚ್ ಮಾಡಿದ್ರು ಸರ್? ಎಲ್ಲಿ ಟಚ್ ಮಾಡಿದ್ರು ಸರ್?
ನನ್ನನ್ನು ಟಚ್ ಮಾಡೋಕ್ಕಾಗಿಲ್ಲ. ನನ್ನ ಸಹೋದ್ಯೋಗಿಗಳು, ನನ್ನ ಫ್ರೆಂಡ್ಸ್, ನಮ್ಮ ಸಹೋದ್ಯೋಗಿಗಳು ನನ್ನ ಹತ್ರಕ್ಕೆ ಬರೋದೇ ಇಲ್ಲ. ಆ ಬರೋ ಅವ್ರೇನು ಮಾತಾಡ್ಕೋತಾರೆ, ಅಯ್ಯೋ ಅವನ ಹತ್ರ ಹೋಗೋದು ಬೇಡ, ಆಮೇಲೆ ಹಿಡಿದು ನಮ್ಮನ್ನೇ ಕೊಟ್ಬಿಡ್ತಾನೆ ಅನ್ನೋ ಥರ ಮಾತಾಡ್ತಾರೆ. ನನ್ನ ಹತ್ರಕ್ಕೆ ಯಾರೂ ಬರಲ್ಲ. ಬಟ್ ನನ್ನ ಸಹೋದ್ಯೋಗಿಗಳಿಗೆ ಮೀಟ್ ಮಾಡಿರೋದು ಎಲ್ಲ ದಾಖಲೆ ನಮ್ಮ ಹತ್ರ ಇದೆ.
ಸರ್? ಈಗ ಸಿ ಅದು ಈ ಆರೋಪನೇ ಸುಳ್ಳು, ಸಿ ಐ ಡಿ ತನಿಖೆಗೆ ವಹಿಸ್ತೀನಿ ಅಂತೇಳಿ ಬಿ ಜೆ ಪಿ ಅವರು ಹೇಳ್ತಾರೆ ಸರ್.
ಅದನ್ನು ಮಾಡ್ತೀವಿ. ವಹಿಸಿದ್ರೆ ಯಾರ್ಯಾರು ಮಾಡೋರಲ್ಲ, ಯಾರು ನಮ್ಮ ಶಾಸಕರನ್ನ ಮೀಟ್ ಮಾಡಿದ್ರಲ್ಲ ಅವ್ರು ಯಾರು ಆ ಥರ ಹೇಳ್ತಾ ಇಲ್ವಲ್ಲ, ತನಿಖೆ ಮಾಡಿ ಯಾರು ಹೋಗಿಲ್ಲ, ಸುಮ್ಮನೆ ನನ್ನೇನು ಸಿಗಾಕೊಳ್ಳಲ್ವಲ್ಲ ಅಂತ ಅವ್ನ ಗಾಳೀಲಿ ಗುಂಡು ಹೊಡಿತಾ ಇದ್ದಾರೆ. ಹೊಡೆದಿರೋರು, ಬ್ಯಾಟ್ ಬೀಸಿರೋರು, ಚೆಕ್ ಮೆಟ್ ಇಟ್ಟಿರೋರು ಯಾರೂ ಏ ತನಿಖೆಗೆ ಇಡಿ ಅಂತ ಹೇಳಲಿಲ್ವಲ್ಲ, ಅವ್ರು ಅವ್ರ ಬಾಯಿಂದ ಬಂದಿಲ್ಲಲ್ಲ ಇದು.
ಸರ್, ಒಂದು ಒಂದು
ಆಗಿದೆಯಾ operation kamala ಐವತ್ತು ಕೋಟಿ ಆಫರ್ಗೆ ನಿಂತಿದೆಯಾ ಇಲ್ಲ ಅದಕ್ಕೂ ಮೀರೇನೋ ಬಂದಿದೆಯಾ?
I ಇತ್ತೀಚಿನ ನೂರಕ್ಕೆ ಬಂದಿದ್ದಾರೆ ಅವರು.
ಏನೋ ನಡೀತಿದೆಯಾ ಪ್ರಯತ್ನಗಳು
ಐವತ್ತಕ್ಕೆ ಬೀಳ್ತಾ ಇಲ್ಲ ಅಂತ ಗೊತ್ತಾಗಿ ನೂರಕ್ಕೆ ಬಂದು, ನಾನು ಕಳೆದ ಸ್ವಲ್ಪ ದಿನ ಮುಂಚೆನೇ ಹೇಳಿದೆ, ನೂರಕ್ಕೆ ಬಂದಿದ್ದಾರೆ. ಈಗ ಅವ್ರಿಗೇನಂದರೆ ಶತಾಯಗತ ಐವತ್ತು ನೂರು ಲೆಕ್ಕ ಇಲ್ಲ, ಸರ್ಕಾರ ಮಾಡಿಬಿಡ್ಬೇಕು ಅನ್ನೋದು ಅವರ ಭಾವನೆ. ಇದು ಯಾವುದಕ್ಕೂ ನಮ್ಮ ಶಾಸಕರು ಬೀಳಲ್ಲ.
ಸರ್, ಒಂದ್ ಕಡೆ.